ಮದ್ಯಮಾಂಸಮಧುತ್ಯಾಗೈಃ ಸಹಾಣುವ್ರತಪಂಚಕಂ ಅಷ್ಟೌ ಮೂಲಗುಣಾನಾಹುರ್ಗೃಹಿಣಾಂ ಶ್ರಮಣೋತ್ತಮಾಃ.
ಮದ್ಯ ಮಾಂಸ ಮಧು ತ್ಯಾಗೈ ಸಹ, ಮದ್ಯ ಮಾಂಸ ಜೇನು ಇವುಗಳ ಬಿಡುವಿಕೆಯೊಡನೆ ಅಣುವೃತ ಪಂಚಕಂ ಪಂಚಾಣುವೃತವನ್ನು ಶ್ರವಣೋತ್ತಮಾಃ ಗಣಧರರು ಗೃಹೀಣಾಂ ಶ್ರಾವಕಂ ಪಂಚಾಣುವೃತವನ್ನು ಅಷ್ಟೌ 8 ಮೂಲಗುಣಾನ್ ಮೂಲಗುಣಗಳೆಂದು ಅಹು ಹೇಳುತ್ತಾರೆ. ಅಂದರೆ ಧರ್ಮಶ್ರವಣವನ್ನು ಮಾಡುವವರಿಗೆ ಶ್ರಾವಕರೆಂದು ಹೆಸರು. ಜೈನ ಶಾಸ್ತ್ರದಲ್ಲಿ ಗೃಹಸ್ಥರಿಗೆ ಶ್ರಾವಕರೆನ್ನುತ್ತಾರೆ. ಶ್ರಾವಕನು 8 ಮೂಲಗುಣಗಳನ್ನು ಪಾಲಿಸಬೇಕು. ಅವುಗಳನ್ನು ಪಾಲಿಸದಿದ್ದರೆ ಶ್ರಾವಕ ಎನಿಸಲಾರನು. ಹಿಂಸೆ, ಅಸತ್ಯ, ಚೌರ್ಯ, ಕಾಮಸೇವನೆ ಹಾಗೂ ಪರಿಗ್ರಹ ಅಭಿಲಾಷೆ ಇವ ಇದಕ್ಕೆ ಪಂಚಪಾಪಗಳೆಂದೆಸರು. ಈ ಪಂಚಪಾಪಗಳಲ್ಲಿ ಸ್ಥೂಲ ಪಾಪಗಳನ್ನು ಬಿಡತಕ್ಕವನು ಅಣುವೃತ್ತಿ ಎಂದು, ಸ್ಥೂಲ ಮತ್ತು ಸೂಕ್ಷ್ಮರೂಪವಾದ ಸಮಸ್ತ ಪಾಪಗಳನ್ನು ಬಿಡತಕ್ಕವನು ಮಹಾವೃತ್ತಿ ಎಂದು ಹೇಳಲ್ಪಡುತ್ತಾನೆ. ಅಣುವೃತ್ತದಲ್ಲಿ ಅಹಿಂಸಾಣುವೃತ, ಸತ್ಯಾಣುವೃತ, ಅಚೌರ್ಯಾಣುವೃತ, ಪರಸ್ತ್ರೀ ತ್ಯಾಗಾಣುವೃತ, ಪರಿಗ್ರಹ ಪರಿಮಾಣವೃತಗಳೆಂದು 5 ವಿಧಗಳಿವೆ. ಹಾಗೆಯೇ ಮದ್ಯ, ಮಾಂಸ, ಮಧು ಈ ಮೂರಕ್ಷರದ ಅಧ್ಯಾಕ್ಷರಗಳು ಮಕಾರಗಳಾಗಿರುವುದರಿಂದ ಇವುಗಳಿಗೆ ಮಕಾರತ್ರಯಗಳೆಂದು ಸಂಜ್ಞೆ ಇದೆ. ಮದ್ಯ ಅಂದರೆ ಮೋಹವನ್ನು, ಹೇಯೋಪದೇಯ ಜ್ಞಾನಶೂನ್ಯತೆಯನ್ನು, ಮದವನ್ನು ಉಂಟು ಮಾಡುವ ಹೆಂಡ, ಸಾರಾಯಿ, ಭಂಗಿ, ಅಫೀಮು ಮೊದಲಾದ ಮಾದಕ ಪದಾರ್ಥಗಳಿಗೆ ಮದ್ಯವೆಂದು ಹೆಸರು. ಮಾಂಸ ಸ್ತ್ರೀ ಪುರುಷರ ಸಂಯೋಗದಿಂದುಂಟಾದ ರಕ್ತವೀರ್ಯಗಳ ಪಿಂಡಾಕೃತಿಯಾದ ಜೀವದ ಶರೀರಕ್ಕೆ ಮಾಂಸವೆಂದು ಹೆಸರು. ಸೂಕ್ಷ್ಮ ಜಂತುಗಳಿಂದ ಕೂಡಿರುವ ಪುಷ್ಪ ಮೊದಲಾದವುಗಳ ರಸವನ್ನು ಜೇನುನೊಣಗಳು ಹೀರಿಕೊಂಡು ಬಂದು ತಮ್ಮ ಗೂಡಿನಲ್ಲಿ ಸಂಗ್ರಹಿಸುತ್ತವೆ. ಈ ರಸವು ಬಹುದಿನಗಳವರೆಗೆ ಕೊಳೆತು ಅವುಗಳ ಮಲಮೂತ್ರಗಳಿಂದ ಮಿಶ್ರವಾಗಿರುತ್ತದೆ. ಮತ್ತು ಈ ಜೇನನ್ನು ತೆಗೆಯಬೇಕಾದರೆ ಕೆಳಗಡೆ ಬೆಂಕಿ ಹೊಗೆಯಿಂದ ನೊಣಗಳನ್ನು ಓಡಿಸಿ ಆ ಗೂಡಿನಲ್ಲಿರುವ ಅಸಂಖ್ಯಾತ ಮೊಟ್ಟೆ ಮರಿಗಳನ್ನು ಹಿಂಡಿ ಆ ರಸವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಇಂತಹ ಅಪವಿತ್ರ ರಸಕ್ಕೆ ಮಧು ಅಥವಾ ಜೇನುತುಪ್ಪವೆಂದು ಹೆಸರು. ಈ ಮಕಾರತ್ರಯಗಳು ಅನಂತಾನಂತ ಜೀವಗಳಿಗೆ ಉತ್ಪತ್ತಿ ಸ್ಥಾನವೂ ಪಾಪಕರವೂ ಅಪವಿತ್ರವೂ ಆಗಿದೆ. ಆದ ಕಾರಣ ಶ್ರಾವಕನು ಪಂಚಾಣುವೃತಗಳ ಪಾಲನೆಯನ್ನು ಮಕಾರತ್ರಯಗಳ ತ್ಯಾಗವನ್ನು ಮಾಡುವುದಕ್ಕೆ 8 ಮೂಲಗುಣಗಳೆಂದು ಸಮಂತಭದ್ರಾಚಾರ್ಯರು ಹೇಳಿರುತ್ತಾರೆ.